ಈ ದೇಶದ ಮಾಧ್ಯಮಗಳು ಸಾಮಾಜಿಕ ಹೊಣೆಗಾರಿಕೆಯನ್ನ ಮರ್ತಿದ್ದಾವೆ. ಈ ದೇಶದ ಮಾಧ್ಯಮಗಳು ಮನುವಾದಿಗಳಿಗೆ ಮಾರ್ಕೊಂಡಿರುವಂತ ಮಾಧ್ಯಮಗಳು. ಈ ದೇಶದ ಮಾಧ್ಯಮಗಳು ಸ್ತ್ರೀ ಸಾಮಾನ್ಯರಿಗಿರುವಂತ ಮಾಧ್ಯಮಗಳು ಅಲ್ಲದೆ ಇರೋದ್ರಿಂದ ಈ ದೇಶದಲ್ಲಿ ದಲಿತರ ಮೇಲೆ ನಡೀತಿರುವಂತ ಘಟನೆಗಳು, ದಲಿತರ ಮೇಲೆ ನಡೀತಿರುವಂತ ಹಲ್ಲೆ ಶೋಷಣೆಗಳು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಏನೋ ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾ ಬಂದು ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು ಬರೋದ್ರಿಂದ ನನ್ನ ಓದ್ಕೊಂಡಿರುವಂತ ಸ್ಮಾರ್ಟ್ ಮೊಬೈಲ್ ಇಟ್ಕೊಂಡಿರುವಂತ ನನ್ನ ಯುವಕರಿಗೆ ಒಂದು ಸ್ವಲ್ಪ ಸ್ವಲ್ಪ ಸತ್ಯ ಗೊತ್ತಾಗ್ತಾ ಇದೆ. ಬಿಟ್ರೆ ನನ್ನ ತಾಯಂದಿರಿಗೆ, ನನ್ನ ತಂದೆಯಂದಿರಿಗೆ ಅಥವಾ ಓದು ಬರಹ ಗೊತ್ತಿಲ್ದಿರುವಂತ ಬಹುದೊಡ್ಡ ವರ್ಗಕ್ಕೆ ಈ ದೇಶದಲ್ಲಿ ದಲಿತರಿಗೆ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ರಾಜಸ್ಥಾನದ ಒಂದು ಹಳ್ಳಿಯಲ್ಲಿ ಒಬ್ಬ ಮುಖ್ಯ ಶಿಕ್ಷಕ, ಮೇಲ್ಜಾತಿಯ ಮುಖ್ಯ ಶಿಕ್ಷಕ ಬಳಸ್ತಿದ್ದಂತ ಮಡಕೆನ 9 ವರ್ಷದ ಹುಡುಗ ನೀರ್ ಕುಡಿಯಕ್ಕೆ ಬಳಸ್ತಾ ಅಂತೇಳಿ ಅವನಿಗೆ ಹೊಡೆದು ಕೊಲೆ ಮಾಡ್ಬಿಡ್ತಾರೆ. ಅದೇ ಜಿಲ್ಲೆ ರಾಜ್ಯದಲ್ಲಿ ಒಂದು ದಲಿತ ಶಿಕ್ಷಕಿ ಒಬ್ಳು ಸಾಲ ಕೇಳಿದ್ಲು ಅಂತಂತೇಳಿ ಅವಳ ಸಜೀವವಾಗಿ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತಾರೆ. ಕರ್ನಾಟಕದಲ್ಲಿ ಬಿಜಾಪುರದಲ್ಲಾಗಿರ್ಬೋದು, ಬೆಳಗಾಮಲ್ಲಾಗಿರ್ಬೋದು, ಕೇವಲ ಒಂದು ಮಗು ದೇವಸ್ಥಾನಕ್ಕೆ ಗೊತ್ತಿಲ್ಲದೆ ಹೋಗ್ಬಿಡುತ್ತೆ, ದೇವಸ್ಥಾನಕ್ಕೆ ಗೊತ್ತಿಲ್ಲದೆ ಹೋಗ್ಬಿಡ್ತದೆ, ಆ ಹುಡುಗನ್ನ ಕಟ್ಟಾಕ್ ಹೊಡಿತಾರೆ. ಈ ದೇಶದಲ್ಲಿ ದಲಿತರು ಮೀಸೆ ಬಿಟ್ರು ಅಂತೇಳಿ ಬೆಂಕಿ ಹಚ್ಚಿ ಕಚ್ಚಿದ್ದಾರೆ. ಅಂಬೇಡ್ಕರ್ ಇರುವಂತ ಟಿ ಶರ್ಟ್ ಅನ್ನು ಹಾಕೊಂಡ್ರು ಅಂತೇಳಿ ಅವ್ರಿಗೆ ಬೆಂಕಿ ಹಾಕಿದ್ದಾರೆ. ತಮಿಳುನಾಡಲ್ಲಿ ಒಬ್ಬ ದಲಿತ ಯುವಕ ಹೊಸ ಕಾರ್ ತಗೊಂಡ ಅಂತೇಳಿ ಕಾರ್ ಸಮೇತ ಅವನಿಗೆ ಬೆಂಕಿ ಹಚ್ಚಿದ್ದಾರೆ. ಉತ್ತರ ಪ್ರದೇಶದಲ್ಲಿ ನನ್ನ ದಲಿತ ಹೆಣ್ಮಕ್ಳು ಕೇವಲ 2 ರೂಪಾಯಿ ಕೂಲಿ ಜಾಸ್ತಿ ಮಾಡಿ ಅಂದಿದ್ದ ಕಾರಣಕ್ಕಾಗಿ ಅವರ ಅತ್ಯಾಚಾರ ಮಾಡಿ ನೇಣಿಗೆ ಹಾಕಿದ್ದಾರೆ. ಭಾರತದಲ್ಲಿ 2021ನೇ ವರ್ಷದಲ್ಲಿ ಇದು ನಾನು ಕೊಡ್ತಿರೋ ಅಂಕಿಅಂಶ ಅಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಅಂಕಿಅಂಶ. 2021ರಲ್ಲಿ 60,500 ಪ್ರಕರಣಗಳು ದಲಿತರ ಮೇಲೆ ನಡೆದಿರೋ ದೌರ್ಜನ್ಯ ಪ್ರಕರಣಗಳು, ಅತ್ಯಾಚಾರ ಪ್ರಕರಣ, ಕೊಲೆ ಪ್ರಕರಣಗಳು ಈ ದೇಶದಲ್ಲಿ ದಾಖಲಾಗಿದೆ ಪರಿಶಿಷ್ಟ ಜಾತಿ ಮತ್ತೆ ವರ್ಗದವರಿಗೆ. ಅದರಲ್ಲಿ 50,000ಕ್ಕೂ ಹೆಚ್ಚು ಪ್ರಕರಣಗಳು ದಲಿತರದೇ ಇದೆ. ನಿಮಗೆ ಗೊತ್ತಿಲ್ಲ ಸ್ನೇಹಿತರೆ, ಇವತ್ತು ನಾವು ಸುರಕ್ಷಿತವಾಗಿದ್ದೀವಿ ಅಂತ ನೀವು ಭಾವಿಸಿದ್ದೀರಿ, ನನ್ನ ಮನೆ ಹೆಣ್ಮಕ್ಳು ಆರಾಮಾಗಿದ್ದಾರೆ ಅಂತ ನೀವು ಭಾವಿಸಿದ್ದೀರಿ. ಆದ್ರೆ ಕರ್ನಾಟಕವೂ ಸೇರಿದಂತೆ ಬೇರೆ ರಾಜ್ಯಗಳು, ಉತ್ತರ ಪ್ರದೇಶ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಬಿಹಾರ್ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಅಂತ ರಾಜ್ಯಗಳು ನಮ್ಮ ದೇಶದಲ್ಲೇ ಒಳಗಡೆ ಇರುವಂತ ರಾಜ್ಯಗಳು ಸೇರಿದ ಹಾಗೆ ಇವತ್ತು ಒಂದು ವಾರಕ್ಕೆ 15 ಜನ ದಲಿತರ ಕೊಲೆ ಆಗ್ತಾ ಇದೆ. 16 ನಿಮಿಷಕ್ಕೆ ಒಂದು ದಲಿತ ಹೆಣ್ಣುಮಗಳ ಅತ್ಯಾಚಾರ ಮತ್ತೆ ಮಾನಭಂಗ ಆಗ್ತಾ ಇದೆ. ನಾನಿವತ್ತು 16-17 ನಿಮಿಷ ಮಾತಾಡಿರ್ಬೋದು. ಈ 16-17 ನಿಮಿಷ ಮಾತಾಡಿರುವ ಅವಧಿ ಒಳಗಡೆ ನನ್ನ ಒಂದು ಹೆಣ್ಣು ಮಗಳ ಮಾನಭಂಗ ಆಗಿದೆ ಈ ದೇಶದಲ್ಲಿ. ಇದನ್ನೆಲ್ಲಕ್ಕೆ ಉತ್ತರ ಕೊಡೋದು ಹೇಗೆ? ಇದ್ರ ವಿರುದ್ಧ ದಲಿತರು ಹೇಗೆ ಧ್ವನಿ ಎತ್ತಬೇಕು? 205 ವರ್ಷಗಳ ಹಿಂದೆ ದಲಿತರಿಗಾದಂತ ಅವಮಾನವನ್ನ ಸಹಿಸ್ಕೊಳ್ಳೋಕ್ಕಾಗದೆ ಖಡ್ಗವನ್ನ ಹಿಡ್ಕೊಂಡು ನನ್ನ ದಲಿತ ಸೈನಿಕರು, ಮಹರ್ ಸೈನಿಕರು ಯುದ್ಧವನ್ನ ಮಾಡಿದ್ರು. ಇವತ್ತು ನಾನು ಖಡ್ಗ ಇಟ್ಕೊಂಡು ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದೆ, ಈ ದೇಶಕ್ಕೆ ಸಂವಿಧಾನ ಇದೆ. ಸಂವಿಧಾನ ದಲಿತರಿಗೆ ಸೇರಿದಾಗ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾದಂತ ಸ್ವಾತಂತ್ರ್ಯ, ಸಮಾನವಾದಂತ ಸಾಮಾಜಿಕ ನ್ಯಾಯ ಮತ್ತು ಕಾನೂನನ್ನು ಕೊಟ್ಟಿದೆ. ನಮ್ಮ ರಕ್ಷಣೆಗೆ ಬಾಬಾ ಸಾಹೇಬರು ಕಾನೂನು ಮಾಡಿಟ್ಟೋಗಿದ್ದಾರೆ. ದಲಿತರಿಗೆ ಬೈಯಂಗಿಲ್ಲ ಅಂತಾರೆ, ದಲಿತರಿಗೆ ಹೊಡೆಯಂಗಿಲ್ಲ ಅಂತಾರೆ, ದಲಿತರ ಜಾತಿ ಹೆಸರು ಹೇಳ್ಕೊಂಡು ನಿಂದನೆ ಮಾಡಂಗಿಲ್ಲ ಅಂತ ಮಾಡಂಗಿಲ್ಲ, ಅದೆಲ್ಲವೂ ಕೂಡ ಶಿಕ್ಷಾರ್ಹ ಅಪರಾಧ ಅನ್ನುವಂಥ ಕಾನೂನಿದೆ. ಅದೆಲ್ಲವೂ ಕೂಡ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಬಳಕೆ ಆಗ್ತಾ ಇದೆಯಾ? ಇವತ್ತು ಕೂಡ ನಿಮ್ಮ ಊರಿನಲ್ಲಿ ದೇವಸ್ಥಾನಗಳಿಗೆ ಸೇರಿಸ್ಕೊಳ್ದೇ ಇರೋ ಉದಾಹರಣೆ ಇಲ್ವಾ? ಇವತ್ತು ಮೈಸೂರು ಚಾಮರಾಜನಗರದಲ್ಲಿ ಎಷ್ಟು ದೇವಸ್ಥಾನಗಳಿಗೆ ದಲಿತರನ್ನ ಒಳಗಡೆ ಬಿಟ್ಕೋತಾರೆ? ಎಷ್ಟು ಊರುಗಳಲ್ಲಿ ದಲಿತರು ಕೆರೆ ನೀರನ್ನ ಪಡಿಬೋದು? ಎಷ್ಟು ಜನ ದಲಿತರು ಹೋಟೆಲ್ಗಳಲ್ಲಿ ಸಮಾನವಾಗಿ ಕೂತ್ಕೊಂಡು ಟೀ ಕಾಫಿಯನ್ನ ಕುಡಿಬೋದು? ಎಷ್ಟು ಜನ ದಲಿತರಿಗೆ ಕಟ್ಟಿಂಗ್ ಮಾಡ್ತಾರೆ ಕ್ಷೌರಿಕರು? ಹಾಗಾದ್ರೆ ಈ ದೇಶ ಬದಲಾಗಿದೆ ಅಂತ ಅನ್ಕೊಂಡು ನಾವು ಸುಮ್ಮನೆ ಕೂತ್ಕೋಬೇಕಾ? ಆ ಕಾರಣಕ್ಕಾಗಿನೇ ನಾವು ಕೊರೆಗ ವಿಜಯೋತ್ಸವನ್ನ ಆಚರಣೆ ಮಾಡಬೇಕು, ಅದನ್ನು ಸ್ಮರಿಸಬೇಕು. ಇವತ್ತು ನಮ್ಮ ಮುಂದೆ ಇರುವಂತ ಅಸ್ತ್ರ ಯಾವುದು? ನಮ್ಮ ಮುಂದೆ ಇರುವಂತದ್ದು ಅಸ್ತ್ರ ಸಂವಿಧಾನ ಮತ್ತೆ ಸಂವಿಧಾನ ಕೊಟ್ಟಿರುವಂತ ಕಾನೂನು. ಕಾನೂನನ್ನೇ ನಾವು ಬಳಸ್ಕೊಂಡು ಇದರೆಲ್ಲದ್ರ ವಿರುದ್ಧ ಹೋರಾಟ ಮಾಡಬೇಕು. ನಾನು ಹೇಳಿದ್ದು ಕೇವಲ 60,500 ಕೇಸ್ಗಳಿದಾವಲ್ಲ, ಅವು ದಾಖಲೆ ಆಗಿರೋ ಕೇಸ್. ಆದ್ರೆ ದೌರ್ಜನ್ಯ, ಹಲ್ಲೆ, ಕೊಲೆ, ಅತ್ಯಾಚಾರ ಆದ್ಮೇಲೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡದೇ ಇದ್ದಂಗೆ ಎದುರಿಸಿ ದಲಿತರನ್ನ ಮನೇಲಿ ಕೂರಿಸಿರುವಂತ ಲಕ್ಷ ಲಕ್ಷ ಪ್ರಕರಣಗಳು ಈ ದೇಶದಲ್ಲಿದೆ. ಊರುಗಳನ್ನೇ ಯಜಮಾನರನ್ನ ಕರೆಸಿ ರಾಜಿ ಮಾಡಿ ಪಾಪ ಹೆಣ್ಮಗಳಿಗೆ ಏನೋ ಅಷ್ಟೋ ಇಷ್ಟೋ ದುಡ್ಡು ಕೊಟ್ಬಿಟ್ಟು ಅವಳ ಬದುಕನ್ನ ಹಾಳು ಮಾಡಿರುವಂತ ಲಕ್ಷ ಲಕ್ಷ ಪ್ರಕರಣಗಳು ದೇಶದಲ್ಲಿ ನಡೀತಾ ಇದೆ. ಓದ್ಕೊಂಡಂತ ವಿದ್ಯೆ ಹುಡುಗರು, ತಿಳುವಳಿಕೆ ಬಂದಂತ ಹುಡುಗರು ಏನ್ ಮಾಡ್ಬೇಕು? ಬಾಬಾ ಸಾಹೇಬರು ಸುಮ್ನೆ ಈ ಚರಿತ್ರೆಯನ್ನ ಸಮಾಧಿಯಿಂದ ಹೆಕ್ಕಿ ತೆಗೆದು ನಿಮ್ಗೆ ಕೊಟ್ಟಿಲ್ಲ. ದಲಿತರಿಗೆ ಬಲ ಇದೆ, ಛಲ ಬರಬೇಕು. ದಲಿತರಿಗೆ ಶಕ್ತಿ ಇದೆ, ಸ್ವಾಭಿಮಾನ ಬರಬೇಕು. ದಲಿತರಿಗೆ ಆತ್ಮ ಇದೆ, ಆದ್ರೆ ಆತ್ಮ ಗೌರವವನ್ನ ತಂದುಕೊಡ್ಬೇಕು ಅನ್ನೋ ಕಾರಣಕ್ಕೆ ಈ ಇತಿಹಾಸವನ್ನ ಕೊಟ್ರು. ಆದ್ರೆ ಇವೆಲ್ಲವೂ ನಮ್ಗೆ ಇದೆಯಾ ಇವತ್ತು? ಚುನಾವಣೆ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಹೇಳಿದ್ರು. ನಮ್ಗೆ ಸ್ವಾಭಿಮಾನ ಅನ್ನೋದು ಇತ್ತೀಚೆಗೆ ರಾಜಕಾರಣಿಗಳೆಲ್ಲ ಈ ಸ್ವಾಭಿಮಾನ ಸ್ವಾಭಿಮಾನ ಅಂತ ಬಳಸಿ ನಿಜವಾದ ಸ್ವಾಭಿಮಾನದ ಅರ್ಥನೇ ಉಂಟಾಗ್ಬಿಟ್ಟಿದೆ. ರಾಜಕೀಯ ಅಧಿಕಾರಕ್ಕೋಸ್ಕರ ಸಮಯ ಸಾಧಕತನವಾದ ರಾಜಕಾರಣ ಮಾಡೋದು ಸ್ವಾಭಿಮಾನನ? ಸ್ವಾಭಿಮಾನದ ಬದುಕಿಗೋಸ್ಕರ 500 ಜನ ಪೇಶ್ವೆ ಸೈನಿಕರು 28 ಜನ ಸೈನಿಕರ ವಿರುದ್ಧ ಯುದ್ಧ ಮಾಡಿ ಗೆದ್ದು ಗೌರವವನ್ನು ತಂದುಕೊಟ್ಟಿದ್ದು ನಿಜವಾದ ಸ್ವಾಭಿಮಾನ ಅಂತೇಳಿ ಇವತ್ತು ನಮ್ಮ ಯುವಕರು ಯೋಚನೆ ಮಾಡಬೇಕಾಗಿದೆ. ನನಗೆ ಭಯ ಇರೋದು ಮಹಾರಾಷ್ಟ್ರದ ಪೇಶ್ವೆಗಳಲ್ಲ, ಮೇಲ್ಜಾತಿಯವರಲ್ಲ. ನನಗೆ ನನಗೆ ಭಯ ಇರೋದು ಈ ಪೇಶ್ವೆಗಳ ಜೊತೆ ಸೇರ್ಕೊಂಡ್ಬಿಟ್ಟಿರುವ ನನ್ನ ಜನ ಇದಾರಲ್ಲ, ನವ ಪೇಶ್ವೆಗಳು, ನವ ಬ್ರಾಹ್ಮಣರು, ನವ ಕೋಮುವಾದಿಗಳು, ನವ ಮನುವಾದಿಗಳಿದಾರಲ್ಲ, ಅವ್ರ ಬಗ್ಗೆ ನನಗೆ ಭಯ. ನಾವು ಯಾರ ವಿರುದ್ಧ ಯುದ್ಧ ಮಾಡ್ಬೇಕೀಗ? ಪೇಶ್ವೆಗಳ ವಿರುದ್ಧ ಮಾಡ್ಬೇಕಾ, ನವ ಪೇಶ್ವೆಗಳ ವಿರುದ್ಧ ಮಾಡ್ಬೇಕಾ? ಇದು ನಮ್ಮ ಮುಂದೆ ಇರುವಂತ ಸವಾಲು. ಮೀಸಲಾತಿ ಬಗ್ಗೆ ಮಾತಾಡ್ತಾ ಹೇಳಿದ್ರು. ನಾವು ಮೀಸಲಾತಿನ ಉಳಿಸ್ಕೊಳ್ಳಕ್ಕೆ ಹೋರಾಟ ಮಾಡ್ತಾ ಇದೀವಿ ಇವತ್ತು ಬೀದಿಲಿ ನಿಂತ್ಕೊಂಡು. 75 ವರ್ಷ ಕಳೆದ್ರು ಕೂಡ ನಮ್ಮ ಮೀಸಲಾತಿಯನ್ನ ಉಳಿಸ್ಕೊಳ್ಳಕ್ಕೆ ಇವತ್ತು ಹೋರಾಟ ಮಾಡ್ತಾ ಇದೀವಿ. ಆದ್ರೆ ಒಂದು ಈ ದೇಶದ ಒಂದು ಜಾತಿ, ಒಂದು ಮೇಲ್ವರ್ಗದ ಜಾತಿ, ಬ್ರಾಹ್ಮಣ ಜಾತಿ ಹೋರಾಟನೇ ಮಾಡದೆ 10% ಮೀಸಲಾತಿನ ತಗೋತಾರೆ. ಯಾರು ಬುದ್ಧಿವಂತರು? ನೀವು ಬುದ್ಧಿವಂತರ, ಅವ್ರು ಬುದ್ಧಿವಂತರ? ಅವ್ರು ಬೀದಿಗೆ ನಿಮ್ಮಂಗ್ ಬಂದು ತಮಟೆ ಹೊಡ್ಕೊಂಡು ಬೀದಿಲಿ ನಿಂತ್ಕೊಂಡು ಕೇಳಿದ್ರೆ 10% ಮೀಸಲಾತಿ ಕೊಡಿ ಅಂತ ಕೇಳಿದ್ರೆ ಹೇಳ್ತಾರೆ, ನಾವು ಬಡವರು ಕೊಟ್ಟಿದೀವಿ. ಅದಕ್ಕೆ ನಾನು ಒಂದು ಪ್ರಶ್ನೆಯನ್ನ ಕೇಳಿದೆ. 10% ಮೀಸಲಾತಿಯನ್ನ ಬ್ರಾಹ್ಮಣರು ಸೇರಿದಾಗೆ ಮೇಲ್ವರ್ಗದವರಿಗೆ ಕೊಟ್ಟಂತ ಸಂದರ್ಭದಲ್ಲಿ ನಾನೊಂದು ಪ್ರಶ್ನೆ ಕೇಳಿದ್ದೆ, ಯಾವ ದಲಿತರಿಗೆ ಮೀಸಲಾತಿಯನ್ನ ಪಡ್ಕೊಂಡ್ರು ಅನ್ನೋ ಕಾರಣಕ್ಕಾಗಿ ನೀವು ದಲಿತರನ್ನ ಗೌರ್ಮೆಂಟ್ ಬ್ರಾಹ್ಮಣರು ಅಂತೇಳಿ ನೀವು ಹೀಯಾಳಿಸ್ತಿದ್ದೀರಿ, ಇವತ್ತು ನೀವೇ ಮೀಸಲಾತಿ ತಗೋತಾ ಇದ್ದೀರಿ, ನೀವು ಗೌರ್ಮೆಂಟ್ ದಲಿತ ಅಂತ ಒಪ್ಕೊಳ್ಳೋಕೆ ರೆಡಿ ಇದ್ದೀರಾ ಅಂತ ಪ್ರಶ್ನೆ ಕೇಳಿದೀನಿ. ಆ ಪ್ರಶ್ನೆಗೆ ಇನ್ನೂ ಕೂಡ ಅವ್ರು ಉತ್ತರ ಕೊಟ್ಟಿಲ್ಲ ಸ್ನೇಹಿತರೆ. ನನ್ನೊಬ್ಬ ಬ್ರಾಹ್ಮಣ ಸ್ನೇಹಿತ ಕೇಳ್ದ, ಸರ್ ಬಡವರು ಎಲ್ಲಾ ಜಾತಿಯಲ್ಲಿ ಇರ್ತಾರೆ, ಹಂಗಾದ್ರೆ ಬಡವರು ಉದ್ಧಾರ ಆಗೋದ್ ಬೇಡವಾ ಸರ್? ಬ್ರಾಹ್ಮಣರಲ್ಲೂ ಕೂಡ ಬಡವರಿದ್ದಾರೆ, ತಿನ್ನಕ್ ಅನ್ನ ಇಲ್ದಿದ್ದವರಿದ್ದಾರೆ, ಓದ್ಸಕ್ ಆಗದಿದ್ದವರಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ನಾನು ಅದಕ್ಕೆ ಕೇಳಿದೆ, ಆಯ್ತು ಬಡವರು ಎಲ್ಲಾ ಜಾತಿಯಲ್ಲಿ ಇದ್ದಾರೆ, ನಾನು ಒಪ್ಕೋತೀನಿ. ನಾಳೆ ಅವನು ಶ್ರೀಮಂತ ಆಯ್ತಾನೆ, ನಾಳೆ ಬ್ರಾಹ್ಮಣ ಬಡವಾಗಿದ್ದವನು ನಾಳೆಗೆ ಶ್ರೀಮಂತ ಆಗ್ತಾನೆ, ಇವತ್ತು ದಲಿತ ನಾಳೆಗೆ ಬ್ರಾಹ್ಮಣ ಆಗ್ತಾನೇನ್ರಿ? ಹಾ, ಆಗ್ತಾನ? ಅವನು ತನ್ನ ಬಡತನವನ್ನ, ಆರ್ಥಿಕ ಸಂಕಷ್ಟವನ್ನ ದೂರ ಮಾಡ್ಕೊಳ್ಳಿಕ್ಕೆ ಅವನಿಗೆ 108 ಉದ್ಯೋಗ ಇದೆ. ಅವ್ನು ಹೋಟ್ಲ್ ತೆಗೆದ್ರೆ ಬ್ರಾಹ್ಮಣರ ಹೋಟ್ಲು ಅಂತ ಎಲ್ಲರೂ ಹೋಗ್ತಾರೆ, ದಲಿತರ ಹೋಟ್ಲ್ ತೆಗೆದ್ರೆ ಟೀ ಕಾಫಿ ಕುಡಿತಾರೆ ಏನ್ರಿ ಜನ? ದಲಿತರಿಗೆ ಮನೆ ಕೊಡಲ್ಲ ಅಂತೇಳಿ ಬೋರ್ಡ್ ಹಾಕುವಂತ ಸ್ಥಿತಿ ಇನ್ನೂ ಈ ದೇಶದಲ್ಲಿದೆ. ಅಂತ ಪರಿಸ್ಥಿತಿಲಿ ದಲಿತರು ಬಡತನದಿಂದ ಆಚೆಗೆ ಬರಕ್ಕೆ ಹೆಂಗ್ ಮಾಡ್ಬೇಕು? ನೀವೇನು ಇಲ್ವಾ, ಯಾವ್ದಾದ್ರು ಒಂದ್ ಕಲ್ಲಿಗೆ ಕತೆ ಕಟ್ಬಿಟ್ಟು ಗಂಟೆ ಹಿಡ್ಕೊಂಡು ಬಂದು ನಿಂತ್ಕೊಂಡು ಪೂಜಾರಿ ಕೆಲಸ ಮಾಡ್ಬಿಡ್ತೀರಿ. ಏನು ಇಲ್ದೇ ಕೈ ನೋಡಿ ಕವಡೆ ಬಿಟ್ಟು ಜ್ಯೋತಿಷ ಹೇಳಿ ಜೀವನ ಮಾಡ್ತೀರಿ. ನನ್ನ ಜನಕ್ಕೆ ಅದು ಸಾಧ್ಯ ಇದೆಯಾ? ನನ್ನ ಜನ ಪೂಜಾರಿ ಪುರೋಹಿತನ ಕೆಲಸ ಮಾಡಕ್ ಸಾಧ್ಯನಾ? ನನ್ನ ಜನ ಜ್ಯೋತಿಷಿ ಕೆಲಸ ಮಾಡಕ್ ಸಾಧ್ಯನಾ? ನನ್ನ ಜನ ಟೀ ಕಾಫಿ ಮಾಡಕ್ ಸಾಧ್ಯನಾ? ನನ್ನ ಜನ ಹೋಟ್ಲು ಮಾಡಕ್ ಸಾಧ್ಯನಾ? ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಮಹಾರ್ ಸೈನಿಕರ ಹೋರಾಟ ನಮ್ಗೆ ಸ್ಫೂರ್ತಿ ಆಗ್ಬೇಕಾಗಿದೆ. ನಾವು ಯಾವತ್ತೂ ಕೂಡ ಛಲವನ್ನ, ಸ್ವಾಭಿಮಾನವನ್ನ ಮಾರ್ಕೊಂಡು ಬದುಕಬಾರದು. ಸಿದ್ದನಾಕನ ಚರಿತ್ರೆಯನ್ನ ನಾವು ಪ್ರತಿ ವರ್ಷ ಪ್ರತಿ ನಮ್ಮ ಯುವಕರಿಗೆ ತಲುಪಿಸೋದ್ರ ಮೂಲಕ ನಮ್ಮಲ್ಲಿ ಸತ್ತೋಗಿರುವಂತ ಸ್ವಾಭಿಮಾನವನ್ನ, ನಮ್ಮಲ್ಲಿ ಸತ್ತೋಗಿರುವಂತ ಛಲವನ್ನ, ನಮ್ಮಲ್ಲಿ ಸತ್ತೋಗಿರುವಂತ ಆತ್ಮಗೌರವನ್ನ ನಾವು ಬಡ್ದೇಳಿಸುವಂತ ಕೆಲಸ ಮಾಡೋಣ ಅಂತೇಳಿ ನಾನು ಕರೆದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರೂ ಕೂಡ ಒಂದ್ಸರಿ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ. Thank you.